ಕನ್ನಡ ಭಾಷಣ ಸ್ವಾತಂತ್ರ್ಯ ದಿನಾಚರಣೆ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ. ನಮ್ಮ ಭಾರತದ ಪುಣ್ಯಭೂಮಿಯ ಈ ಸುಂದರ ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂತಹ ಅತಿಥಿವರೇಣ್ಯರೇ, ಮುಖ್ಯ ಗುರುಗಳೇ, ಶಿಕ್ಷಕ ಮಿತ್ರರೇ, ಊರ ಪ್ರೀತಿಯ ಮಹನೀಯರೇ, ಪೋಷಕರೇ ಹಾಗೂ ನನ್ನ ನಲ್ಮೆಯ ಗೆಳೆಯ ಗೆಳತಿಯರೇ, ತಮಗೆಲ್ಲರಿಗೂ ಮೊದಲಾಗಿ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು. ಹೌದು ಸ್ನೇಹಿತರೆ, ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ. ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ. ಇಂತಹ ಪುಣ್ಯ ಭಾರತ ಭೂಮಿ ಇಂದು ನಮ್ಮ ಭೂಮಿ, ನಮ್ಮ ದೇಶ, ನಮ್ಮ ತಾಯಿನಾಡಾಗಲು ಹಲವಾರು ಮಹಾತ್ಮರು ತಮ್ಮ ಪ್ರಾಣವನ್ನೇ ಬಲಿದಾನಗೈದುದರ ಫಲ. ಸಾವಿರದ ಒಂಬೈನೂರ ನಲವತ್ತ ಏಳಕ್ಕಿಂತ ಮುಂಚೆ ಅದೆಷ್ಟೋ ವಿದೇಶಿಯರು ಭಾರತದ ಭಾರತದ ಮೇಲೆ ವ್ಯಾಪಾರದ ಉದ್ದೇಶಕ್ಕಾಗಿ ಬಂದು ನಮ್ಮ ದೇಶದಲ್ಲಿನ ರಾಜರ ಅನೈಕ್ಯತೆಯನ್ನು ಅರಿತುಕೊಂಡು ಇಲ್ಲಿನ ರಾಜ್ಯವನ್ನು ಕಬಳಿಸಲು ಪ್ರಾರಂಭಿಸಿದರು. ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು ತಮ್ಮ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸತೊಡಗಿ ಮುಂದೆ ಬ್ರಿಟಿಷರೇ ನಮ್ಮನ್ನು ದಬ್ಬಾಳಿಕೆಯ ಕೂಪಕ್ಕೆ ತಳ್ಳಿದ ಕತೆ ನಮಗೆ ತಿಳಿದೇ ಇದೆ. ಈ ದೌರ್ಜನ್ಯ ದಬ್ಬಾಳಿಕೆಯಿಂದ ಬೇಸತ್ತ ಭಾರತೀಯರು ತಾವೆಲ್ಲರೂ ಒಂದಾಗಿ ಕೂಡಿ ವಿದೇಶಿಯರನ್ನು ನಮ್ಮ ದೇಶದಿಂದ ಹೊಡೆದೋಡಿಸಬೇಕು ಎಂದು ಅರಿತು ಗಾಂಧೀಜಿ, ನೇತಾಜಿ, ತಿಲಕರು, ಬಾಲ್ ಲಾಲ್ ಪಾಲ್, ಭಗತ್ ಸಿಂಗ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಹೀಗೆ ಅನೇಕಾನೇಕ ಮಹಾತ್ಮರ ತ್ಯಾಗ ಬಲಿದಾನಗಳ ಫಲಶ್ರುತಿಯೇ ಇಂದಿನ ಈ ಪುಣ್ಯ ದಿನ. ಇವರೆಲ್ಲರನ್ನ ಈ ಕ್ಷಣದಲ್ಲಿ ನಾವು ನೆನಪಿಸಿ ಅವರನ್ನು ಅಮರರಾಗಿಸಬೇಕಾಗಿದೆ. ಬ್ರಿಟಿಷರಿಂದ ಸ್ವಾತಂತ್ರ್ಯಗೊಂಡ ನಂತರ ನಮ್ಮ ದೇಶವು ಹಲವಾರು ರಂಗಗಳಲ್ಲಿ ನಮಗೆ ತಿಳಿದಿರುವ ಹಾಗೆ ಆರ್ಥಿಕವಾಗಿ, ರಾಜಕೀಯವಾಗಿ, ತಂತ್ರಜ್ಞಾನ, ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆಯ ಶಿಖರವನ್ನೇರಿ ಜಗತ್ತೇ ಹುಬ್ಬೇರಿಸುವ ಮಟ್ಟಿಗೆ ಬೆಳೆಯು ಬೆಳೆಯುತ್ತಿದೆ ಎಂದರೆ ತಪ್ಪಿಲ್ಲ. ಮಂಗಳಯಾನ ಮಾತ್ರವಲ್ಲದೆ ಕ್ರೀಡಾ ಕ್ಷೇತ್ರದಲ್ಲೂ ನಾವು ನೂರ ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ ಸಾಧಿಸಿದ ಜಯ ಒಲಿಂಪಿಕ್ಸ್ ಪದಕ ಪಡೆಯುವುದರ ಮೂಲಕ ಪಡೆದಿರುವುದು ಹೀಗೆ ಅದೆಷ್ಟೋ ಸಾಧನೆ ನಮ್ಮ ಭಾರತೀಯರದು ಎನ್ನಲು ಹರ್ಷವಾಗುತ್ತಿದೆ. ಆದರೂ ನಾವು ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನು ಎಲ್ಲೋ ಒಂದು ಕಡೆ ತಪ್ಪಾಗಿ ಬಳಸುತ್ತಿದ್ದೇವೆ.
ದೌರ್ಜನ್ಯಗಳು, ಅತ್ಯಾಚಾರಗಳು, ಕೊಲೆ, ಸುಲಿಗೆ, ಜನರಿಂದ ಆಯ್ಕೆಯಾದ ನಾಯಕರ ಮೇಲೆ ಅಪಾದನೆಗಳು, ಅಪರಾಧಗಳು, ಪಕ್ಷ ಪಕ್ಷಗಳ ಮಾತಿನ ಕೆಸರೆರಚಾಟಗಳು, ಅಬ್ಬಬ್ಬ ಒಂದೋ ಎರಡು, ಇವುಗಳೆಲ್ಲವುಗಳಿಗೆ ಪೂರ್ಣವಿರಾಮ ಹಾಕದಿದ್ದರೆ ನಮ್ಮ ಸ್ವಾತಂತ್ರ್ಯವನ್ನು ನಾವು ಅನುಭವಿಸಲು ಸಾಧ್ಯವಿಲ್ಲ. ನಮ್ಮ ದೇಶದ ಶಾಂತಿಗೆ ಧಕ್ಕೆ ತರುವ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಸೇರಿ ಹೋರಾಡಬೇಕಾಗಿದೆ. ಮಾತ್ರವಲ್ಲ, ಒಂದು ಕ್ಷಣ ನಾವು ಸ್ವಹಿತವನ್ನು ಬಯಸದೆ ದೇಶವನ್ನು ಪೊರೆಯುತ್ತಾ, ಗಡಿಯ ಕಾಯುತ್ತಾ, ಮಂಜಿನಲ್ಲಿ ಅಂಜದೆ ಕರಗುವ
ಬೆಟ್ಟ ಗುಡ್ಡ, ಚಳಿ ಮಳೆ ಬಿಸಿಲು ಎನ್ನದೆ, ದಿನವಿಡೀ ಪ್ರಾಣವನ್ನು ಲೆಕ್ಕಿಸದೆ ದುಡಿಯುವ ಯೋಧರಿಗೊಂದು ಸಲಾಂ ನೀಡೋಣ. ಒಂದು ಕ್ಷಣ ಇವರನ್ನು ಸ್ಮರಿಸಿದರೆ ಸಾಕು, ನಾವು ಸ್ವಾರ್ಥಕ್ಕಾಗಿ ಕಿತ್ತಾಡುವುದನ್ನು ಮರೆಯುವ ಮನುಷ್ಯತ್ವವಿರುವ ಮಾನವರಾಗುತ್ತೇವೆ. ಆ ಮೂಲಕ ಉತ್ತಮ ದೇಶವನ್ನು ಕಟ್ಟುವ ಮುಂದಿನ ಅಭಿವೃದ್ಧಿಯ ಸೂತ್ರಧಾರರಾಗೋಣ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವಾಗೋಣ. ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ ಮಾನಘನ, ತೀರಿಸುವೆನು ಅದರ ಋಣ ಈ ಒಂದೇ ಜನ್ಮದಿ ಎನ್ನುತ್ತಾ ನಾವೆಲ್ಲರೂ ದೇಶದ ಋಣವನ್ನು ತೀರಿಸಬೇಕಾದರೆ ವಿಶ್ವಜ್ಞಾನವನ್ನು ತಿಳಿದು ದೇಶಕ್ಕಾಗಿ ಸರ್ವ ಸಾಧನೆ ತ್ಯಾಗಕ್ಕಾಗಿ ಸಿದ್ಧರಾಗಿರಬೇಕು. ಆ ಮೂಲಕ ದೇಶದ ಹೆಸರನ್ನು ನಾವುಗಳೇ ಜಗತ್ಪ್ರಸಿದ್ಧವಾಗಿಸುವ ಪಣ ತೊಡಬೇಕಾಗಿದೆ ಎನ್ನುತ್ತಾ ಸರ್ವರಿಗೂ ಒಳ್ಳೆಯದಾಗಲಿ ಎನ್ನುತ್ತಾ ಮತ್ತೊಮ್ಮೆ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳೊಂದಿಗೆ ನನ್ನ ಭಾಷಣಕ್ಕೆ
ಪೂರ್ಣ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.